Hi friends, welcome back to my channel. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹನ್ನೊಂದನೇ ಕಂತಿನ ಹಣ ಪಡಿಬೇಕು ಅಂತಂದರೆ ಕಡ್ಡಾಯವಾಗಿ ಈ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕು. ಇಲ್ಲ ಅಂದರೆ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತೇಳಿ ಇಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಬದಲಾವಣೆನ ಮಾಡಿದ್ದಾರೆ. ಹಾಗೆ ಈ ಒಂದು ಆದೇಶನೂ ಕೂಡ ಹೊರಡಿಸಿದ್ದಾರೆ. ಏನು ಬದಲಾವಣೆ ಮಾಡಿದ್ದಾರೆ, ಏನು ಆದೇಶನ ಹೊರಡಿಸಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ತುಂಬಾ ಖುಷಿಯಾಗುತ್ತೆ ಡೈಲಿ ವಿಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಸ್ಟಾರ್ಟ್ ಆಗಿ ಹತ್ತು ಕಂತು ಕೂಡ ಆಗಿದೆ, ಅಂದರೆ ಹತ್ತು ತಿಂಗಳು ಕೂಡ ಆಗಿದೆ. ಇನ್ನು ಎರಡು ತಿಂಗಳು ಹೋದರೆ ನಿಮಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಏನಾದರೂ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಒಂದು ವರ್ಷ ಸಕ್ಸಸ್ಫುಲ್ಲಾಗಿ ಗೃಹಲಕ್ಷ್ಮಿ ಯೋಜನಾ ಹಣನ ಪಡ್ಕೊಂಡಿದ್ದೀರಾ. ಆದರೆ ನೀವಿಲ್ಲಿ ನೋಡಿರ್ಬೋದು, ಹತ್ತು ಇನ್ನು ಒಂದು ವರ್ಷ ಆಗಕ್ಕೆ ಬಂದರೂ ಕೂಡ ಇನ್ನೂ ಕೂಡ ಸಾಕಷ್ಟು ಜನಕ್ಕೆ ಒಂದೂ ಕಂತಿನ ಹಣ ಬಂದಿಲ್ಲ. ಜೊತೆಗೆ ಇಲ್ಲಿ ಇನ್ನು ಸಾಕಷ್ಟು ಜನಕ್ಕೆ ಒಂದು ಐದನೇ ಕಂತವರೆಗೂ ಬಂದಿದೆ, ಕೆಲವರಿಗೆ ಒಂದು ನಾಲ್ಕು ಕಂತು ಬಂದಿದೆ, ಕೆಲವರಿಗೆ ಒಂದು ಆರು ಕಂತು ಬಂದಿದೆ. ಈ ರೀತಿಯಾಗಿ ಬಂದು ಸ್ಟಾಪ್ ಆಗಿದೆ. ಈಗ ಎಲ್ಲರೂ ಕೂಡ ಪ್ರತಿ ತಿಂಗಳು ಪಡ್ಕೊಳ್ಳೋಕ್ಕಾಗಲ್ಲ. ಒಂದೊಂದು ತಿಂಗಳು ಒಬ್ಬೊಬ್ರಿಗೆ ಒಂದೊಂದು ಸರಿ ಪೆಂಡಿಂಗ್ ಹಣ ರಿಲೀಸ್ ಆದಾಗ ಒಟ್ಟಿಗೆ ಒಂದು ಎರಡು ತಿಂಗ್ಳದ್ದು ಬರುತ್ತೆ, ಒಟ್ಟಿಗೆ ಒಂದು ನಾಲ್ಕು ತಿಂಗ್ಳದ್ದು ಬರುತ್ತೆ. ಈ ರೀತಿಯಾಗಿ ಆಗ್ತಾಯಿದೆ. ಇಲ್ಲಿ ಯಾರಿಗೆಲ್ಲ ಒಂದು ಸ್ಟಾರ್ಟಿಂಗ್ ಒಂದು ನಾಲ್ಕು ಕಂತು ಬಂದು ಸ್ಟಾಪ್ ಆಗಿದೆ ಅಥವಾ ಒಂದೂ ಕಂತಿನ ಹಣ ಬಂದಿಲ್ಲ, ಅವ್ರಿಗೆಲ್ಲರೂ ಕೂಡ ಈ ಒಂದು ರೂಲ್ಸನ್ನು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಮಾಡಿದರೆ ಮಾತ್ರನೇ ಇನ್ನು ಮುಂದೆ ನಿಮಗೆ ಹಣ ಸಿಗೋದು ಅಂತಲ್ಲಿ ಆ ಸರ್ಕಾರದಿಂದ, ನಮ್ಮ ರಾಜ್ಯ ಸರ್ಕಾರದಿಂದ ಆದೇಶನ ಹೊರಡಿಸಿದ್ದಾರೆ. ಹನ್ನೊಂದನೇ ಕಂತಿನ ಹಣ ಇನ್ನೇನಾದರೂ ನಿಮಗೆ ಇನ್ನು ಮುಂದೆ ಬೇಕು ಅಂತಂದರೆ ಕಂಪಲ್ಸರಿಯಾಗಿ ಈ ಒಂದು ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕು. ಏನು ಆ ರೂಲ್ಸು ಅಂತ ನೀವು ನೋಡೋದಾದರೆ, ಇವಾಗ ಯಾರಿಗೆಲ್ಲ ಒಂದೂ ಕಂತಿನ ಹಣ ಬಂದಿಲ್ಲ, ಇವಾಗ ಇನ್ನು ಮುಂದೆ ಹನ್ನೊಂದನೇ ಕಂತಿನ ಹಣ ಏನಾದರೂ ಪಡ್ಕೋಬೇಕು ಅಂತಂದರೆ ನೀವು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕಂತೆ. ಅಲ್ಲಿ ಏನು ತೊಂದರೆ ಆಗಿದೆ ಅಂತ ಹೇಳಿ ಅವರು ತಿಳಿಸ್ಕೊಡ್ತಾರೆ. ಅದನ್ನು ಸಾಲ್ವ್ ಮಾಡಿಕೊಂಡ್ರೆ ಮಾತ್ರನೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹಣ ಬರೋದು. ಇನ್ನು ಮುಂದೆ ಏನೇ ಮಾಡಿದರೂ ಕೂಡ ಹಣ ಬರೋದಿಲ್ಲ ಅಂತೇಳಿ ಇಲ್ಲಿ ರಾಜ್ಯ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ನೀವು ಇವಾಗ ಒಂದೇ ನಾಲ್ಕೇ ಕಂತು ರಿಸೀವ್ ಮಾಡ್ಕೊಂಡಿರಿ, ಪೆಂಡಿಂಗ್ ಹಣ ರಿಲೀಸ್ ಆದಾಗ ಬರುತ್ತೆ ಅಂದರೆ ಯಾರೂ ಕೂಡ ವೆಯ್ಟ್ ಮಾಡಬೇಡಿ. ಇವಾಗ ಆಲ್ರೆಡಿ ಹನ್ನೊಂದನೇ ಕಂತು ಬಿಡುಗಡೆ ಆಗಬೇಕಾಗಿರೋದು. ನೀವು ಒಂದು ನಾಲ್ಕೇ ಕಂತು ಪಡ್ಕೊಂಡಿದ್ದೀರಾ ಅಂತಂದರೆ ಇನ್ನೂ ಕೂಡ ಏಳು ಕಂತಿನ ಹಣ ನೀವು ಪಡ್ಕೋಬೇಕಾಗಿರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಹಣ ಬರ್ತಾ ಇಲ್ಲ ಅವರು ಈಗಲೇ ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಈ ರೀತಿಯಾಗಿ ನಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರು ಇಮಿಡಿಯೇಟಾಗಿ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋತಾರೆ. ನೀವು ಹನ್ನೊಂದನೇ ಕಂತಿನ ಹಣನ ಆರಾಮಾಗಿ ಪಡ್ಕೋಬೋದು. ಇದೇ ಒಂದು ಬದಲಾವಣೆನ ಮಾಡಿದ್ದಾರೆ, ಇದೇ ಒಂದು ಆದೇಶನ ಹೊರಡಿಸಿದ್ದಾರೆ. ಯಾರಿಗೆಲ್ಲ ಹಣ ಬರ್ತಾ ಇಲ್ಲ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಬೇಕಂತ ಹೇಳ್ಬಿಟ್ಟು ಈ ಒಂದು ರೂಲ್ಸನ್ನು ಫಾಲೋ ಮಾಡಿದರೆ ಮಾತ್ರನೇ ನಿಮಗೆ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಬಂದಿರುವಂಥ ಹೊಸದಾಗಿ ಲೇಟೆಸ್ಟಾಗಿ ಅಪ್ಡೇಟ್ ಇದು. ಈ ಮಾಹಿತಿ ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡ್ತಿರುವಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.